ಆರನೇ ದಿನ ಪೂರೈಸಿರೋದು ಇಸ್ರೇಲ್ ಇರಾನ್ನ ವಾರ್. ಇರಾನ್ನಲ್ಲಿ 585 ಜನ ಸಾವನ್ನಪ್ಪಿದರೆ ಇಸ್ರೇಲ್ನಲ್ಲಿ 24 ಜನ ಸಾವನ್ನಪ್ಪಿದ್ದಾರೆ. ಇರಾನ್ನಲ್ಲಿ ಗಾಯಗೊಂಡವರು 1326, ಇಸ್ರೇಲ್ನಲ್ಲಿ ಗಾಯಗೊಂಡವರು 1300 ಜನ. ಟೆಹರಾನ್ ಕ್ಷಿಪಣಿ ಉತ್ಪಾದನಾ ತಾಣಗಳು ಧ್ವಂಸವಾಗಿದೆ. ಒಂದು ಕಡೆ ಕ್ಷಿಪಣಿ ಉತ್ಪಾದನಾ ತಾಣ, ನಿಮ್ಗೆ ಯಾವಾಗಲೂ ನೋಡಿ ಇಸ್ರೇಲ್ ವಾರ್ ಮಾಡುವ ರೀತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ನಿಮಗೆ ಸಪೋಸ್ ಇರಾನಿಂದ ಒಂದು ಕ್ಷಿಪಣಿ ಇಸ್ರೇಲ್ ಕಡೆಗೆ ಬಂತು ಅಂತ ಅಂದ್ಕೊಳ್ಳಿ. ಒಂದರ ಗುರಿ, ಈಗ ಐರನ್ ಡೋಮ್ ಅಂತ ಏನು ಮಾತಾಡ್ತಾರಲ್ಲ, ಒಂದೇನು ಮಾಡುತ್ತೆ, ಇರಾನ್ನ ಕ್ಷಿಪಣಿಯನ್ನು ಧ್ವಂಸ ಮಾಡೋ ಕಡೆ ಗಮನ ಕೊಡುತ್ತೆ. ಇನ್ನೊಂದು ಆ ಕ್ಷಿಪಣಿಯ ಮೂಲ ಕ್ಷಿಪಣಿಯಲ್ಲಿಂದ ಲಾಂಚ್ ಆಗಿದೆ, ಈ ಕಡೆಗೆ ಇನ್ನೊಂದು ಗಮನ ಕೊಡುತ್ತೆ. ಆ ಕ್ಷಿಪಣಿ ಉಡ್ಡಯನ ವ್ಯವಸ್ಥೆ ಇರುತ್ತಲ್ಲ, ಸಿಸ್ಟಮ್ ಇರುತ್ತಲ್ಲ, ಉಡ್ಡಯನ ವ್ಯವಸ್ಥೆ ಮತ್ತು ಆ ಇಡೀ ಆ ಜಾಗ, ಆ ಪ್ರದೇಶ ಇದನ್ನು ಧ್ವಂಸ ಮಾಡಿ ಹಾಕುತ್ತೆ. ಈ ಇಸ್ರೇಲ್ ಕಡೆಯಿಂದ ಹೊರಡುವಂಥ ಒಂದು ಕ್ಷಿಪಣಿ, ಅಲ್ಲಿಗೆ ಕ್ಷಿಪಣಿಗೆ ಕ್ಷಿಪಣಿನೂ ಹಾಳಾಯಿತು, ಕ್ಷಿಪಣಿ ಉಡ್ಡಯನ ಮಾಡಿದಂಥ ಪ್ಲೇಸ್ ಇತ್ತಲ್ಲ, ಆ ಪ್ಲೇಸ್ ಕೂಡ ಹಾಳಾಯಿತು ಅಂತ. ಇದೇ ರೀತಿಯಲ್ಲಿ ಇರಾನ್ನ 40% ಕ್ಷಿಪಣಿ ಉಡ್ಡಯನ ಸ್ಥಳಗಳನ್ನು ಇಸ್ರೇಲ್ ಆಲ್ರೆಡಿ ಧ್ವಂಸ ಮಾಡಿ ಹಾಕಿದೆ. 40% ಅಂದರೆ ಸಾಮಾನ್ಯ ಮಾತಲ್ಲ. ಉಳಿದಿರ್ತಕ್ಕಂಥ ಕ್ಷಿಪಣಿ ಕಥೆ ಏನು? ಉಳಿದಿರ್ತಕ್ಕಂಥ ಕ್ಷಿಪಣಿಗಳು ಅನೇಕವು ಇಸ್ರೇಲ್ವರೆಗೂ ರೀಚ್ ಆಗೋ ತಾಕತ್ತೆ ಇಲ್ಲದೆ ಇರತಕ್ಕಂಥ ಕ್ಷಿಪಣಿಗಳು ಅಲ್ಲಿವೆ. ಕಾರಣ, ಇಸ್ರೇಲ್ ಇರಾನ್ನೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ, ಗಡಿ ಇಲ್ಲವೇ ಇಲ್ಲ ಅವ್ರಿಗೂ ಅವ್ರಿಗೂ. ಇವರು ಟ್ರಾವೆಲ್ ಮಾಡಬೇಕು ಅಂದರೆ 1700 ಕಿಲೋಮೀಟರ್ ದೂರ ಹೋದರೆ ಈ ಇಸ್ರೇಲಿಂದ ನಿಮಗೆ ಸಿಗೋದು ಇರಾನ್. ಸೊ ಹಾಗಾಗಿ ಏನಾಗುತ್ತೆ, ನಿಮ್ಗೆ ವಾರ್ ಏನೇ ನಡೆದ್ರು ಅನೇಕ ದೇಶಗಳನ್ನು ದಾಟ್ಕೊಂಡೇ ಹೋಗಬೇಕು ಈ ಕ್ಷಿಪಣಿಗಳು. ಇಸ್ರೇಲಿಂದ ಇರಾನ್ಗೆ ಹೋದರೂ ಅಷ್ಟೇ, ಇರಾನಿಂದ ಇಸ್ರೇಲ್ಗೆ ಬಂದರೂ ಅಷ್ಟೇ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇಸ್ರೇಲ್ ಇಲ್ಲಿಂದ ಆಪರೇಟ್ ಮಾಡ್ತಿರೋದು ಹೇಗಿದೆ ಅಂದರೆ, ಅವರ ಮೈನ್ ವೆಪನ್ ಸ್ಟೋರೇಜ್ ಎಲ್ಲೆಲ್ಲಿದೆ, ಕ್ಷಿಪಣಿಯಲ್ಲಿ ಸ್ಟೋರ್ ಮಾಡ್ತಾರೆ ಅವರು, ಎಲ್ಲಿ ತಯಾರು ಮಾಡ್ತಾ ಇದ್ದಾರೆ, ಎಲ್ಲಿಂದ ಲಾಂಚ್ ಮಾಡ್ತಾ ಇದ್ದಾರೆ, ಅಷ್ಟು ಪ್ಲೇಸ್ ಧ್ವಂಸ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಏನಾಗ್ತಾ ಇದೆ, ಇರಾನ್ ಇಲ್ಲಿವರೆಗೂ ಇಸ್ರೇಲ್ ಎಷ್ಟು ಕ್ಷಿಪಣಿಯಿಂದ ದಾಳಿ ಮಾಡೋಕ್ಕೆ ಸಾಧ್ಯ ಇದೆಯೋ, ಇರಾನ್ ಅದರ ಅರ್ಧದಷ್ಟು ಕ್ಷಿಪಣಿಯನ್ನು ಕೂಡ ಇಲ್ಲಿವರೆಗೂ ಲಾಂಚ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇಸ್ರೇಲ್ನ ಕೈಯಲ್ಲಿ ಮೇಲಾಗ್ತಿದೆ ಆರಂಭದಲ್ಲಿ ಅಂತ. ಇರಾನ್ನಿಂದ ಬೆಳಗ್ಗೆ 2 ಸುತ್ತು ಕ್ಷಿಪಣಿ ದಾಳಿಯಾಗಿದೆ. ಟೆಲ್ ಅವೀವ್ ಮೇಲೆ ಇರಾನ್ನ ಫತಾಹ್ 1 ಅಟ್ಯಾಕ್ ಮಾಡಿದೆ. ಇಲ್ಲಿ ಹೈಪರ್ಸಾನಿಕ್ ಕ್ಷಿಪಣಿಯನ್ನು ಹೊಡೆದು ಹಾಕಿರೋದು ಇರಾನ್. ಟ್ರಂಪ್ ಶರಣಾಗತಿಗೆ ಎಚ್ಚರ ಕೊಟ್ಟ ನಂತರವೂ ಇರಾನ್ ಇಲ್ಲಿ ದಾಳಿಯನ್ನು ಮಾಡಿದೆ.